ಎಸ್, ದೈವ ಸಿನಿಮಾದಲ್ಲಿ ಖಡಕ್ ವಿಲನ್ ಆಗಿ ಬರ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅರುಣ್ ಬಚ್ಚನ್ ಅವರು. ಈ ಕಡೆ ಕ್ರಿಕೆಟಿಗೂ ಸಹ, ಈ ಕಡೆ ನಟನೆಗೂ ಸಹ, ಎಲ್ಲೆಡೆಯೂ ಕೂಡ ಕಾಣಿಸಿಕೊಳ್ಳುವಂತ ಅರುಣ್ ಬಚ್ಚನ್ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ತುಂಬ ಚೆನ್ನಾಗಿದ್ದೀನಿ. ತುಂಬ ಬ್ಯುಸಿಯಾಗಿದ್ದೀನಿ ಶೂಟಿಂಗಲ್ಲಿ. CCL ಈಗ ಸದ್ಯದಲ್ಲಿ ನೋಡಿದ್ದೀರ, ಮುಗ್ದಿದೆ.
ಹೌದು.
ಬಟ್ ಸಾಲು ಸಾಲು ಸಿನಿಮಾಗಳು, ತುಂಬ ಖುಷಿಯಾಗಿದೆ. ಈ ವರ್ಷ ನನ್ನ ಸಿನಿಮಾ ಬೇರೆ 12ಕ್ಕೆ ಈಗ ದೈವ ರಿಲೀಸ್ ಆಗ್ತಾ ಇದೆ. ಹ್ಯಾಪಿ.
ಹೇಗಿರುತ್ತೆ ಸರ್ ನಿಮ್ಮ ಪಾತ್ರ? ನಮ್ಮನ್ನ ಹೇಗೆ ನೀವು ಕಾಡ್ತೀರಾ ಅಂತ ಹೇಳಿ.
ಖಂಡಿತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನಾನು ಈಗ ಮಾಡಿರೋ ಸಿನಿಮಾ ಒಂದು 35 ಸಿನಿಮಾಗಳಿರ್ಬೋದು. ಎಲ್ಲ ನೆಗೆಟಿವೇ ಮಾಡಿರೋದು. ನಾನು ಥಿಯೇಟ್ರು ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಸೊ ಎಲ್ಲ ಪಾತ್ರಗಳು ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಬಟ್ ಆದರೆ ನನ್ನ ಹೈಟು, ನನ್ನ ಪರ್ಸ್ನಾಲಿಟಿ ಎಲ್ಲ ಒಂದು ಕಡೆ ನೆಗೆಟಿವ್ ಜಾಸ್ತಿ ಸೂಟ್ ಆಗೋದ್ರಿಂದ ಆಲ್ಮೋಸ್ಟ್ ಎಲ್ಲ ನೆಗೆಟಿವೇ ಮಾಡ್ಕೊಂಬಂದಿದ್ದೀನಿ. ಬಟ್ ಈ ಸಿನಿಮಾದಲ್ಲಿ ನನ್ನ ಪಾತ್ರ ತುಂಬ ವಿಭಿನ್ನವಾಗಿದೆ. ಬಟ್ ನೋಡಿದ್ರೆ ಒಂದು ಭಯ ಪಡುವಂಥ ಒಂದು ಪಾತ್ರ, ಒಂದು ಹಳ್ಳಿನಲ್ಲಿ ದೌರ್ಜನ್ಯ ಮಾಡುವಂಥ ಒಂದು ಪಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಇಡೀ ಟೀಮ್ ಬಗ್ಗೆ ಹೇಳೋದಾದ್ರೆ?
ಟೀಮು ನನ್ನ ಈ ಒಂದು ದೈವ ಸಿನಿಮಾದಲ್ಲಿ ಮಾಡಿರುವಂಥ ಎಲ್ಲ ಕಲಾವಿದರು ಥಿಯೇಟ್ರ್ ಆರ್ಟಿಸ್ಟ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನನ್ನ ಸಿನಿಮಾ ನನ್ನ ಡಬ್ಬಿಂಗಲ್ಲಿ ನೋಡಬೇಕಾದ್ರೆ ತುಂಬ ಖುಷಿ ಆಯಿತು. ಏನಪ್ಪ ಎಲ್ಲರೂ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಬಟ್ ನಂದಿರ್ಬೋದು, ನಮ್ಮ ಹೀರೋ ಮಂಜು ಜಯರಾಜ್ ಅವರಿರ್ಬೋದು, ಅವ್ರ ನಿರ್ದೇಶನ, ನಾವು ಹಾಕಿದ್ದು ಎಫರ್ಟಿಗೆ ಎಲ್ಲೋ ಒಂದು ಕಡೆ ಸೊ ನ್ಯಾಯ ಸಿಗುತ್ತೆ 12ನೇ ತಾರೀಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾಕೆ ಒಪ್ಕೊಂಡ್ರಿ ಸರ್ ನೀವು ಕತೆ?
ನನಗೆ ಆ್ಯಕ್ಚುಲಿ ಮುಂಚೆ ಒಂದು ಸಿನಿಮಾ ಮಾಡಿದ್ದು, ಆ್ಯಕ್ಚುಲಿ ಮಂಜು ನಾವು ಒಂದು ಸಿನಿಮಾ ಮಾಡಿದ್ದು. ಸೊ ಆ ಸಿನಿಮಾದಲ್ಲಿ ನನ್ನ ಪಾತ್ರ, ನನ್ನ ಒಂದು ಕಲೆ ನೋಡಿ ಸೊ ಮಂಜು ಅವ್ರಿಗೆ ಇಷ್ಟ ಆಗಿ ಸೊ ಅವ್ರ ಸಿನಿಮಾಗೆ ನನ್ನ ಕರೆದ್ರು, ಬನ್ನಿ ಒಂದು ಒಳ್ಳೆ ಪಾತ್ರ ಇದೆ ಮಾಡಿ ಅಂತ. ಬಟ್ ಅವರು ನನಗೆ ರೀಡ್ ಮಾಡಿದಾಗ ಕತೆನ ನಂಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಏನು ವಿಭಿನ್ನವಾಗಿದೆ ಇದು ಕತೆ. ಬಟ್ ನನಗೆ ಒಂಥರ ಸೊ ಇದಕ್ಕೆ ನ್ಯಾಯ ಒದಗಿಸ್ಬೇಕು. ಸೊ ಒಳ್ಳೆ ಪಾತ್ರ ಸಿಕ್ಕಿದಾಗ ಒಬ್ಬ ಕಲಾವಿದ ನಾವು ಎಷ್ಟು ನ್ಯಾಯ ಕೊಡ್ತೀವಿ ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾವು ಮಾಡಬೇಕಾದ್ರೆ ತುಂಬ ಫೈಟ್ ಮಾಡಿದ್ದೀವಿ. ಇದರಲ್ಲಿ ಸಿರ್ಸಿನಲ್ಲಿ ಜಾಸ್ತಿ ಶೂಟ್ ಆಗಿರೋದು ಇದು ನನ್ನ ಪೋರ್ಷನ್ನು. ಬಟ್ ಅಲ್ಲಿ ಬಿಸಿಲು ನಾವು ಹೋದಾಗ ತುಂಬ, ಅಲ್ಲಿ ಒಂದಿಷ್ಟು ಫೈಟ್ ಸೀನ್ಗಳು, ಅದರಲ್ಲೂ ಸೊ ಕ್ಲೈಮ್ಯಾಕ್ಸ್ ಇಂಟರ್ವಲ್ ಬ್ಲಾಕಲ್ಲಿ ಒಂದು ಫೈಟ್ ಬರುತ್ತೆ. ಅದಂತೂ ಅಯ್ಯಯ್ಯೋ ಎಫರ್ಟ್ ಹಾಕಿರೋದು ಇಡೀ ಸಿನಿಮಾಗೆ ಅರ್ಧ ಎಫರ್ಟು ಆ ಫೈಟ್ಗೆ ಹಾಕ್ಬಿಟ್ಟಿದ್ದೀನಿ. ಅದು ಬಿಟ್ಟರೆ ಸೊ ಕ್ಲೈಮ್ಯಾಕ್ಸು. ಬಟ್ ಸೊ ನನ್ನ ಪಾತ್ರ ಹೇಳ್ಕೋಬೇಕು ಅಂದರೆ ತುಂಬ ಚೆನ್ನಾಗಿದೆ ಮೇಡಮ್. ನೀವು ನೋಡಿದ್ರೆ ಸೊ ಬಚ್ಚನ್ ಗ್ರೌಂಡಲ್ಲಿ ನೋಡಿದ್ದೀರಾ, ಬಟ್ ದಯವಿಟ್ಟು ನೀವು ಬರಬೇಕು, ಸಿನಿಮಾ ನೋಡಬೇಕು, ಬನ್ನಿ ನನ್ನ ಪಾತ್ರ ನೋಡಿ.
ಖಂಡಿತ ಸರ್, ಖಂಡಿತ.
ಸೊ ಅವಾಗ ಇದೇ ಮಾತು ನೀವು ಮಾತಾಡ್ಬೇಕು ನನ್ನ ಹತ್ರ.
ಹೇಗಿದೆ ಸರ್ ಬಣ್ಣದ ಬದುಕು?
ನಡೀತಾ ಇದೆ ಮೇಡಮ್. Struggle struggle struggle. ಈಗ ಸಿನಿಮಾ ಗೊತ್ತಿದೆಯಲ್ಲ ನಿಮಗೆ, ನೀವು ಡೈಲಿ 24 ಅವರ್ಸು <laughs> ಸಿನಿಮಾದಲ್ಲೇ ಇರೋಂಥವ್ರು. ಎಫರ್ಟ್ ಆಗ್ತಾಯಿದ್ದೀವಿ ಮೇಡಮ್. ಸೊ ನಾವು ಥಿಯೇಟ್ರು ಈಗೆಲ್ಲೋ ಒಂದು ಕಡೆ ನೀವು ನೋಡ್ಬೋದು, ಸೊ ರೀಲ್ಸು ಅದು ಇದು ಬಂದು ಒಂದು ನಿಮಿಷದಲ್ಲಿ ಹೈಪ್ ಆಗೋವಂಥವ್ರು ಇದ್ದಾರೆ, <laughs> ಒಂದು ದಿನದಲ್ಲಿ ಹೈಪ್ ಆಗೋವಂಥವ್ರು.
ಹ್ಮ್.
ಸೊ ಇದ್ರ ಮಧ್ಯ ನಾವು ಈಗ ಫೈಟ್ ಮಾಡ್ತಾ ಇರೋದು ನಮ್ಮ ಸಿನಿಮಾಗೆ ಎಲ್ಲಕ್ಕಾಗಲಿ ನಾವು ಒಳ್ಳೆ ಪಾತ್ರ ಮಾಡಬೇಕು ಅಂತ ನಾವು ಫೈಟ್ ಮಾಡ್ತಾಯಿದ್ರೆ, ಇಲ್ಲಿ 1 ಅವರಲ್ಲಿ ಅರ್ಧ ಗಂಟೆಯಲ್ಲಿ ಬಂದವರು ಸ್ಟಾರ್ ಆಗಿ ಇವತ್ತು ತಿರ್ಗಾಡ್ತಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ನಡೀತಾ ಇದೆ ಮೇಡಮ್. ಸೊ ನಾವು ಥಿಯೇಟ್ರ್ ಬ್ಯಾಕ್ಗ್ರೌಂಡಿಂದ ಬರೋದ್ರಿಂದ ನಮ್ಮ ಸ್ಟ್ರಗಲ್ ಇದ್ದೇ ಇರುತ್ತೆ.
ಓಕೆ.
ಬಟ್ ಯಾವಾಗ ನಾನು ಈಗ ಲಾಸ್ಟ್ ನಾನು ಕಾಟೇರ ಮಾಡಿದ್ದೆ, ಒಂದು ಚಿಕ್ಕ ಪಾತ್ರ ಆದರೂ ಕೂಡ ತುಂಬ ಹೆಸರು ತಂದು ಕೊಡ್ತು.
ಹ್ಮ್. ಹ್ಮ್. ಹ್ಮ್.
ಅಣ್ಣ ಸುದೀಪಣ್ಣ ಮ್ಯಾಕ್ಸಲ್ಲಿ ಮಾಡಿಸಿದ್ರು, ಅದು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಇವಾಗ ನೆಕ್ಸ್ಟು ನಂದು ಅತಿಕಾಯ ಅಂತ ನಮ್ಮ ನಿರೂಪ್ ಭಂಡಾರಿ ಅವ್ರದ್ದೊಂದು ಸಿನಿಮಾ ಇದೆ, ಕಂಪ್ಲೀಟ್ ಆಯಿತು ಅದನ್ನು.
ಹ್ಮ್. ಹ್ಮ್.
ಅದಾದಮೇಲೆ ರಾಮರಸ ಅದು ಕಂಪ್ಲೀಟ್ ಆಯಿತು.
ಹ್ಮ್.
ಸೊ ಈ ವರ್ಷದಲ್ಲಿ ನನಗೆ ನಾನು ಕಾಯ್ತಾ ಇರೋಂಥ ಸಿನಿಮಾಗಳು ಸೊ ಇದು ಮೂರು, ದೈವ, ರಾಮರಸ ಆ್ಯಂಡ್ ಅತಿಕಾಯ.
ಓಕೆ. ಓಕೆ.
ತುಂಬ ಚೆನ್ನಾಗಿದೆ ನನ್ನ ಪಾತ್ರ, ಖುಷಿ ಇದೆ.
ಓಕೆ. ದರ್ಶನ್ ಸರ್ ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ಬೇಜಾರಾಗುತ್ತೆ ನಾನು, ತುಂಬ ಪರ್ಸ್ನಲ್ಲಿ ಬೇಜಾರಾಗುತ್ತೆ.
ಹ್ಮ್.
ಏನು ಹೇಳಲಿ ಇದ್ರ ಬಗ್ಗೆ, ಬೇಜಾರಾಗುತ್ತೆ. ಆದಷ್ಟು ಬೇಗ ದರ್ಶನ್ ಸರ್ ಬರಲಿ ಹೊರಗಡೆ.
ಓಕೆ. CCL
CCL ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ.
ಜಾಸ್ತಿ ಇಲ್ಲ, ಸ್ವಲ್ಪ ಹೇಳಿ.
ದೈವ ಅನ್ನೋದ್ರ ಬಗ್ಗೆ ಒಂದು ಹೇಳ್ಬಿಡ್ತೀನಿ ನೋಡಿ.
ಹ್ಮ್.
ಸೊ ನಾವು ಅಟ್ಲೀಸ್ಟ್ ಹೆಂಗಿರುತ್ತೆ ಅಂದರೆ ನಮ್ಮ ಡಕ್ಔಟ್ಸಲ್ಲಿ ನಾವು ಈಗ ನಮ್ಮ ಟೀಮ್ಸು ಬ್ಯಾಟಿಂಗ್ ಆಡ್ತಾ ಇದೆ ಅಂತ ಅಂದರೆ ತುಂಬ ಚೆನ್ನಾಗಿ ಹೊಡಿತಾ ಇದ್ದಾರೆ.
ಹ್ಮ್.
ವಾಸ್ತು, ನಾವು ಹಿಂಗೆ ಕೂತಿದ್ರೆ ಅಲ್ಲೇ ಕೂತಿರ್ತೀವಿ ನಾವು. ಒಂದು ಕೈಯಲ್ಲಿ ಬಾಟ್ಲಿದ್ರೆ ಬಾಟ್ಲಿ ಇರುತ್ತೆ, ಎದ್ದೋಗಲ್ಲ ನಾವೆಲ್ಲೂ.
ಹ್ಮ್. ಹ್ಮ್.
ಅದು ವಾಸ್ತು ಮೀನ್ಸ್ ದೈವ.
ಹ್ಮ್.
ಆಮೇಲೆ ಸೊ ಎಲ್ಲೋ ಒಂದು ಕಡೆ ಆಪೋಸಿಟ್ ಟೀಮು ಸೊ ರನ್ ಹೊಡಿತಾ ಇದ್ದಾರೆ, ವಿಕೆಟ್ ಬೀಳ್ತಿಲ್ಲ. ಸೊ ಫೈನಲ್ ಹೆಂಗೆ ಅಂದರೆ ನಮ್ಮ ಪ್ರಿಯಾಂಕ ಬರ್ತಾರೆ, ಎಲ್ಲರಿಗೂ ಕುಂಕುಮ, ದೈವಾರಾಧನೆ <laughs> ಪ್ರಿಯಾಂಕದು.
ಹ್ಮ್. ಹ್ಮ್. ಹ್ಮ್.
ವಿಕೆಟ್ ಹೋಗ್ಲಿಲ್ವಾ ಅಲ್ಲೇ ಜಾಗ ಚೇಂಜ್ ಮಾಡ್ತಾರೆ, ಇಲ್ಲ ಬೌಂಡ್ರಿ ಲೈನಲ್ಲಿ ಹೋಗಿ ಒಂದಿಷ್ಟು ಫ್ಯಾನ್ಸ್ಗಳನ್ನ ಮಾತಾಡ್ಸ್ಕೊ ಬರೋದು, ಸ್ವಲ್ಪ ಚೇಂಜ್ ಓವರು ನಮ್ಮ ಪ್ರಿಯಾಂಕಾಗೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರ ಎಲ್ಲ ಇರುತ್ತೆ CCL.
ಹ್ಮ್.
But ಈ ಸಲ CCL ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು.
ಓಕೆ. ಹ್ಮ್.
ಸೊ ಅಣ್ಣ ತುಂಬ ಖುಷಿಯಾಗಿದ್ದಾರೆ.
ಹ್ಮ್. ಓಕೆ.
ಅದೇ ಥರ ನಮ್ಮ ಸಿನಿಮಾ ಗೆದ್ದರೆ ನಮ್ಗೆ ಇನ್ನೂ ಖುಷಿಯಾಗಿರುತ್ತೆ.
ಕರೀರಿ sir.
<laughs> ನಾನು ಹೇಳೋದಿಷ್ಟೇ, ನಮ್ಮ ದೈವ ಸಿನಿಮಾ ಇದೆ 12ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಬನ್ನಿ, ನೋಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರು, ಎಲ್ಲ ಕಲಾವಿದರು ಸೊ ಒಂದು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ, ಸಿನಿಮಾಗೆ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
Yes sir, all the best. Thank you so much.
Thank you madam.
Thank you sir.
<laughs>